ipl 2025 ಅಲ್ಲಿ RCBಗೆ ಹೊಸ ಓಪನರ್ virat kohli ನಂಬರ್ 3 ಆಡ್ತಾರ? Very interesting. IPL 2025 schedule ಬಗ್ಗೆ ಬಿಗ್ ಅಪ್ಡೇಟ್. ಸೊ ಫೈನಲಿ ಬರುವಂತಹ IPL 2025 ಅಲ್ಲಿ first match RCB versus CSK first match ಇರೋದಿಲ್ಲ. ಸೊ ಹಾಗಾದ್ರೆ ಫಸ್ಟ್ ಮ್ಯಾಚ್ ಯಾವುದು ಗೊತ್ತಾ? BCCIದವರು ಒಂದು ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ ಗುರು. ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ IPL fan ವಿಡಿಯೋನ ಫಟಾಫಟ್ ಲೈಕ್ ಮಾಡಿ ಮತ್ತು ಪ್ರತಿಯೊಬ್ಬ IPL fan ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೇ ಬಿಡಿ. ಸೊ ಪ್ರತಿಯೊಬ್ಬ IPL fans ಕಾಯ್ತಾ ಇದ್ದಾರೆ, IPL 2025 schedule ನಮ್ಮ BCCIದವರು ಯಾವಾಗ ಅನೌನ್ಸ್ಮೆಂಟ್ ಮಾಡ್ತಾರೆ ಮತ್ತು ಫಸ್ಟ್ ಮ್ಯಾಚ್ ಯಾವುದು ಇರಬಹುದು ಗುರು ಅಂತೇಳಿ ಪ್ರತಿಯೊಬ್ಬ IPL fans interestingly wait ಮಾಡ್ತಾ ಇದ್ದಾರೆ. ಮತ್ತು ಬರೋಬ್ಬರಿ 10 IPL team ದವರು ಆಲ್ರೆಡಿ ಮೆಗಾ ಆಕ್ಷನ್ ನ ಕಂಪ್ಲೀಟ್ ಮಾಡಿಕೊಂಡಿದ್ದಾರೆ ಮತ್ತು ಎಲ್ಲದಕ್ಕೂ ರೆಡಿ ಅಂತೇಳಿ ಆ ಒಂದು mega block buster tournament IPL ಗೆ ರೆಡಿ ಆಗಿದ್ದಾರೆ. ಆದ್ರೆ where is the IPL 2025 schedule ಅಂತೇಳಿ ಕಾಯ್ತಾ ಇದ್ದಾರೆ. ಆದ್ರೆ ಆಕ್ಚುಲಿ ಈ ಒಂದು ಶೆಡ್ಯೂಲ್ ಫೆಬ್ರವರಿ 7ಗೆ ಬರಬೇಕಾಗಿತ್ತು. ಬಟ್ ಆದ್ರೆ ಅನ್ಫಾರ್ಚುನೇಟ್ಲಿ ನಮ್ಮ BCCIದವರು ಅನೌನ್ಸ್ಮೆಂಟ್ ಮಾಡಿಲ್ಲ. ಯಾಕೆಂದ್ರೆ ಇವತ್ತು ಫೆಬ್ರವರಿ 8, ಇವತ್ತಿನ ದಿನ ಡೆಲ್ಲಿಯಲ್ಲಿ ಆ ಒಂದು ಎಲೆಕ್ಷನ್ಸ್ ರಿಸಲ್ಟ್ಸ್ ಇದ್ದಾವೆ. ಆ ಒಂದು ರೀಸನ್ ಮೇಲೆ ನಮ್ಮ BCCIದವರು ಒಂದು ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ಏನು ಗೊತ್ತಾ? ಸೊ ಈಗ ಎಲೆಕ್ಷನ್ ರಿಸಲ್ಟ್ಸ್ ನ ಅನೌನ್ಸ್ಮೆಂಟ್ ಮಾಡಲಿದ್ದಾರೆ. ಆ ಒಂದು ಪಬ್ಲಿಸಿಟಿ ಜಾಸ್ತಿ ಸಿಗಲ್ಲ. ಸೊ ಆ ಒಂದು ರೀಸನ್ ಮೇಲೆ ಸ್ವಲ್ಪನೂ ಪಬ್ಲಿಸಿಟಿ ಮಿಸ್ ಆಗಬಾರ್ದು ಈ ಒಂದು ಮೆಗಾ ಬ್ಲಾಕ್ ಬಸ್ಟರ್ ಟೂರ್ನಮೆಂಟ್ ಗೆ ಅಂತ ಹೇಳಿ ನಮ್ಮ BCCIದವರು ಸ್ವಲ್ಪ ಮುಂದಕ್ಕೆ ಹಾಕಿದ್ದಾರೆ. ಎಲೆಕ್ಷನ್ ರಿಸಲ್ಟ್ ದಿನ ಈ ಶೆಡ್ಯೂಲ್ ನ ಬಿಟ್ರೆ ಅಂತ ಪರಿ ಪಬ್ಲಿಸಿಟಿ ಸಿಗಲ್ಲ. ಯಾಕೆಂದ್ರೆ ಎಲ್ಲರೂ ಆ ಒಂದು ಎಲೆಕ್ಷನ್ಸ್ ರಿಸಲ್ಟ್ಸ್ ಬಗ್ಗೆನೇ ಮಾತಾಡ್ತಾರೆ, IPL schedule ಬಗ್ಗೆ ಮಾತಾಡೋದು ಕಡಿಮೆ ಅಂತೇಳಿ ಆ ಒಂದು ಪಬ್ಲಿಸಿಟಿಗೋಸ್ಕರ ನಮ್ಮ BCCIದವರು ಇನ್ನೂ ಶೆಡ್ಯೂಲ್ ನ ಬಿಟ್ಟಿಲ್ಲ ಮತ್ತು ಬ್ರಾಡ್ ಕ್ಯಾಸ್ಟರ್ ಸಹ ಇದೇ ಒಂದು ದಾರಿಯಲ್ಲಿ ಹೋಗ್ತಾ ಇದ್ದಾರೆ. ಸೊ ಆ ಒಂದು ರೀಸನ್ ಮೇಲೆ ರಿಪೋರ್ಟ್ ನ ಪ್ರಕಾರ ಬರೋಬ್ಬರಿ IPL 2025 schedule announcement ಮಾಡೋದು ವಿತ್ ಇನ್ 24 ಅವರ್ಸ್ ಅಲ್ಲಿ ನಮ್ಮ ಈ ಒಂದು ಶೆಡ್ಯೂಲ್ ಅನೌನ್ಸ್ಮೆಂಟ್ ಮಾಡಿದರೆ ಮೈಟ್ ಬಿ ಇವತ್ತು ನೈಟ್ ಬರಬಹುದು ಅಥವಾ ನಾಳೆ ಸಂಡೇ ಈವ್ನಿಂಗು ಈ ಒಂದು ಶೆಡ್ಯೂಲ್ ನ ಪಕ್ಕ ಬಂದೇ ಬರುತ್ತೆ ಅಂತೇಳಿ ರಿಪೋರ್ಟ್ ಸಜೆಸ್ಟ್ ಮಾಡ್ತಾ ಇದ್ದಾವೆ. So IPL fans get ready ಆಗಿರಿ. ಯಾವುದೇ ಟೈಮ್ ಅಲ್ಲಿ ಸೊ 24 ಅವರ್ಸ್, ವಿತ್ ಇನ್ 24 ಅವರ್ಸ್ ಅಲ್ಲಿ ಈ ಒಂದು IPL 2025 schedule announcement ಮಾಡಬಹುದು. ಸೊ ಆ ಒಂದು ರೀಸನ್ ಮೇಲೆ ಪ್ರತಿಯೊಬ್ಬ IPL fans ಹತ್ರ ಒಂದೇ ಒಂದು ರಿಕ್ವೆಸ್ಟ್, ಟೆಲಿಗ್ರಾಮ್ ಗ್ರೂಪ್ ಗೆ ಪ್ರತಿಯೊಬ್ಬ IPL fans ಬೇಗ ಜಾಯ್ನ್ ಆಗಿ. ಅಲ್ಲಿ ಮಾತ್ರ ಈಚ್ ಅಂಡ್ ಎವ್ರಿ ಅಪ್ಡೇಟ್ ನಾನು ದಿನ ಪೋಸ್ಟ್ ಮಾಡ್ತಾ ಇರ್ತೇನೆ. ಮತ್ತು ಈ ಒಂದು IPL 2025 schedule ಯಾವುದೇ ಟೈಮ್ ಅಲ್ಲಿ ಬೇಕಾದ್ರೂ ಔಟ್ ಆಗಬಹುದು. ಸೊ ಆ ಒಂದು ರೀಸನ್ ಮೇಲೆ ಸೊ ಬೇಗ ಟೆಲಿಗ್ರಾಮ್ ಗ್ರೂಪ್ ಗೆ ಜಾಯ್ನ್ ಆಗಿ. ಸೊ ಯಾರಿಗೆ ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬೇಕು ಕಮೆಂಟ್ ಮಾಡಿ. ನೆಕ್ಸ್ಟ್ ಸಾಕಷ್ಟು IPL fans ಕಾಯ್ತಾ ಇದ್ದಾರೆ, ಫಸ್ಟ್ ಮ್ಯಾಚ್ ಯಾವುದು ಇರಬಹುದು ಅಂತೇಳಿ ಸಾಕಷ್ಟು IPL fans guess ಮಾಡ್ತಾ ಇದ್ದಾರೆ. ಮೈಟ್ ಬಿ ಡೆಫಿನೆಟ್ಲಿ ಅಲ್ಲಿ RCB versus CSK match ಪಕ್ಕ ಇದ್ದೇ ಇರುತ್ತೆ. ಯಾಕೆ ಇರುತ್ತೆ? ನಮ್ಮ BCCIದವರಿಗೆ ಬೇಕು ಅಮೌಂಟ್ ಮತ್ತು ಬ್ರಾಡ್ಕಾಸ್ಟ್ ಸಹ ಬೇಕು ಅಮೌಂಟ್. ಸೊ ಆ ಒಂದು ರೀಸನ್ ಮೇಲೆ RCBಗೆ ಮತ್ತು CSKಗೆ ಜಾಸ್ತಿ ಫ್ಯಾನ್ ಬೇಸ್ ಇದೆ. ಸೊ ಆ ಒಂದು ರೀಸನ್ ಮೇಲೆ ಈ ಮ್ಯಾಚ್ ಫಸ್ಟ್ ಮ್ಯಾಚ್ ಇದ್ರೆ ಡೆಫಿನೆಟ್ ಆಗಿ IPL 2025 ಗೆ ಒಂದು ಬ್ಲಾಕ್ ಬಸ್ಟರ್ ಓಪನಿಂಗ್ ಸಿಗುತ್ತೆ ಅಂತೇಳಿ ಆ ಒಂದು ಗೆಸ್ ಮಾಡ್ತಾ ಇದ್ದಾರೆ. ಬಟ್ ನನ್ನ ವ್ಯೂನ ಪ್ರಕಾರ ಮತ್ತು ಇನ್ಸೈಡ್ ರಿಪೋರ್ಟ್ ನ ಪ್ರಕಾರ ಬರುವಂತಹ IPL 2025 ಅಲ್ಲಿ first match RCB versus CSK match ಅಲ್ವಂತೆ, ಅದು KKR versus SRH match ಇದೆ ಗುರು. ಲಾಸ್ಟ್ ವರ್ಷ KKR champion ಆಗಿದೆ ಮತ್ತು ರನ್ನರ್ ಅಪ್ ಆಗಿದೆ SRH. So ಈ ಮ್ಯಾಚ್ ಇದ್ರೆ ವ್ಯೂವರ್ಶಿಪ್ ಬರುತ್ತಾ ಅಂತ ಕೇಳಿದ್ರೆ, ನನ್ನ ಪ್ರಕಾರ ಕಂಪೇರ್ ಮಾಡಿದ್ರೆ RCB versus CSK ಈ ಮ್ಯಾಚ್ ಕಂಪೇರ್ ಮಾಡಿದ್ರೆ ಪ್ರಾಬಲಿ ಕಡಿಮೆ ವ್ಯೂವರ್ಶಿಪ್ ಬರಬಹುದು. ಆದ್ರೂ ರೀಸೆಂಟ್ ಆಗಿ SRH ಮಾಡ್ತಿರುವಂತಹ ಬ್ಯಾಟಿಂಗು, ಅಗ್ರೆಸಿವ್ ಬ್ಯಾಟಿಂಗ್ ನೋಡ್ತಾ ಇದ್ರಪ್ಪ ಅಂದ್ರೆ ಶಾಕ್ ಆಗೋದು guarantee. So if suppose SRH match ಇದ್ರೆ ಶೂರ್ಲಿ ಎಲ್ಲ IPL fans ಇವರ ಬ್ಯಾಟಿಂಗ್ ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ಅಗ್ರೆಸಿವ್ ಬ್ರ್ಯಾಂಡ್ ಆಫ್ cricket ಆಡ್ತಾ ಇದ್ದಾರೆ SRH team. So definite ಆಗಿ ಈ ವರ್ಷ ಆ ನಿಯರ್ಲಿ 300 ಸ್ಕೋರ್ ಮಾಡ್ತಾರೆ ಅಂತ ಒಂದು ಬಿಗ್ ಕ್ವಶನ್. ಸೊ ಏನೇ ಆಗ್ಲಿ, ಫಸ್ಟ್ ಮ್ಯಾಚ್ SRH versus KKR ಈ ಮ್ಯಾಚ್ ಇದ್ರೆ ಯಾವ ರೀತಿ ಇರುತ್ತೆ? ಪ್ರತಿಯೊಬ್ಬ IPL fans ತಪ್ಪದೆ ಕಾಮೆಂಟ್ ಮಾಡಿ. ಇದು ಜಸ್ಟ್ ರಿಪೋರ್ಟ್ ಮಾತ್ರನೇ, ಬಟ್ ಇನ್ನು ಅಫಿಷಿಯಲ್ ಆಗಿ ಕನ್ಫರ್ಮೇಶನ್ ಆಗಿಲ್ಲ. ಸೊ KKR versus SRH match ಅಂತ ರಿಪೋರ್ಟ್ ಸಜೆಸ್ಟ್ ಮಾಡ್ತಿದೆ. ಸೊ ಮೈಟ್ ಬಿ ಆ ಒಂದು ಮೈಂಡ್ ಸೆಟ್ ಚೇಂಜ್ ಮಾಡಬಹುದು. ಸೊ ಅಫಿಷಿಯಲ್ ಆಗಿ ಶೆಡ್ಯೂಲ್ ಬರೋವರೆಗೂ ವೇಟ್ ಮಾಡೋಣ. ನೆಕ್ಸ್ಟ್, ಸೊ RCB ಅಲ್ಲಿ ಈ ವರ್ಷ ಬರುವಂತಹ IPL 2025 ಅಲ್ಲಿ Virat Kohli ನಂಬರ್ 3 ಆಡ್ತಾರ? ಒಂದು ಬಿಗ್ ಕ್ವಶನ್. ಯಾಕೆಂದ್ರೆ ಸೊ ಈ ವರ್ಷ ಸ್ಟಾರ್ಟಿಂಗ್ ಅಂದ್ರೆ ಕೆಲವೊಂದು ಮ್ಯಾಚ್ಗಳನ್ನ ನಮ್ಮ ಜಾಶ್ ಹೇಜಲ್ವುಡ್ ಮಿಸ್ ಮಾಡಲಿದ್ದಾರೆ ಇಂಜುರಿ ಸಮಸ್ಯೆಯಿಂದ. ರೀಸೆಂಟ್ ಆಗಿ ಚಾಂಪಿಯನ್ ಟ್ರೋಫಿಯಿಂದ ಔಟ್ ಆಗಿದ್ದಾರೆ. ಮೈಟ್ ಬಿ IPL 2025 ಅಲ್ಲಿ ಕೆಲವೊಂದು ಮ್ಯಾಚ್ಗಳನ್ನ ಮಿಸ್ ಆಗಲಿದ್ದಾರೆ. ಸೊ ಈ ಒಂದು ರೀಸನ್ ಮೇಲೆ, ಸೊ if suppose ಅವರು ಮಿಸ್ ಆದ್ರೆ ಅವರ ಪ್ಲೇಸ್ಗೆ ಪ್ರಾಬಲಿ jacob bethell ನ ಆಡಿಸಬಹುದು. ಆದ್ರೆ jacob bethell ನ ಯಾವ ಪ್ಲೇಸ್ಗೆ ಆಡಿಸ್ತಾರೆ? ಅಲ್ಲಿ ಓಪನಿಂಗ್ ಆಡಿಸಿದ್ರೆ ಮಾತ್ರ jacob bethell ಸೂಪರ್ ಆಗಿ ಪರ್ಫಾರ್ಮೆನ್ಸ್ ನ ಕೊಡ್ತಾರೆ. ಬೆಥೆಲ್ಗೆ ನಂಬರ್ 5, ನಂಬರ್ 6 ಈ ಸ್ಲಾಟ್ ನ ಕೊಟ್ರೆ ಶೂರ್ಲಿ ಬೆಥೆಲ್ ಫ್ಲಾಪ್ ಆಗ್ತಾರೆ. ಬೆಥೆಲ್ಗೆ ಪ್ರಾಪರ್ ಪ್ಲೇಸ್ ಯಾವ್ದಪ್ಪ ಅಂದ್ರೆ ಓಪನಿಂಗ್ ಸ್ಲಾಟ್ ಅಥವಾ ನಂಬರ್ 3. ಈ ಸ್ಲಾಟ್ ಅಲ್ಲಿ ಬೆಥೆಲ್ ಸೂಪರ್ ಆಗಿ ಪರ್ಫಾರ್ಮೆನ್ಸ್ ನ ಕೊಡ್ತಾರೆ. ಆದ್ರೆ virat kohli ಬೆಥೆಲ್ಗೋಸ್ಕರ ಓಪನಿಂಗ್ ಸ್ಲಾಟ್ ನ ಬಿಟ್ಟು ಕೊಡ್ತಾರ ಅಥವಾ ಇಲ್ಲ ಅಂತೇಳಿ ಒಂದು ಬಿಗ್ ಕ್ವಶನ್. ಸೊ ಬಿಟ್ಟು ಕೊಟ್ರೆ ಅಲ್ಲಿ Phil Salt plus Jacob Bethell fire combination ಆಗುತ್ತೆ. ಆದ್ರೆ ವಿರಾಟ್ ನಂಬರ್ 3 ಅಲ್ಲಿ ಆಡೋದು ತುಂಬಾ ಕಷ್ಟ. ಯಾಕೆಂದ್ರೆ ವಿರಾಟ್ ಟಾಪ್ ಆಫ್ the order ಅಲ್ಲಿ ಸೂಪರ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ ಓಪನಿಂಗ್ ಅಲ್ಲಿ. ಸೊ ಆ ಒಂದು ರೀಸನ್ ಮೇಲೆ ಮೈಟ್ ಬಿ ಅಲ್ಲಿ ವಿರಾಟ್ ಓಪನಿಂಗ್ ಮಾಡಬಹುದು. ನಂಬರ್ 3 ಅಲ್ಲಿ jacob bethell ನ ಆಡಿಸಿದ್ರೆ ಆಡಿಸಬಹುದು. ಯಾಕೆಂದ್ರೆ ಅಲ್ಲಿ ಹೆಜಲ್ವುಡ್ಗೆ ಇಂಜುರಿ ಆಗಿದೆ, ಅವರ ಪ್ಲೇಸ್ಗೆ ಪ್ರಾಬ್ಲಿ ಇವ್ರನ್ನ ಪಿಕ್ ಮಾಡಬಹುದು. ಸೊ ಪ್ರತಿಯೊಬ್ಬ RCB ಫ್ಯಾನ್ಗೆ ಒಂದು ಬಿಗ್ ಕ್ವಶನ್, ನಿಮ್ಮ ಪ್ರಕಾರ ಬರುವಂತಹ IPL 2025 ಅಲ್ಲಿ RCB ಪರ ಯಾರು ಓಪನಿಂಗ್ ಮಾಡಬೇಕು? ಫಿಲ್ ಸಾಲ್ಟ್ ಪ್ಲಸ್ ವಿರಾಟ್ ಕೊಹ್ಲಿನ ಅಥವಾ ಫಿಲ್ ಸಾಲ್ಟ್ ಪ್ಲಸ್ Jacob Bethell. Virat Kohli number 3 ಆಡ್ಬೇಕಾ ಅಥವಾ Jacob Bethell ನಂಬರ್ 3 ಆಡ್ಬೇಕಾ ಅಥವಾ Jacob Bethell playing ನಲ್ಲಿ ಚಾನ್ಸ್ ಇದೆಯಾ ನಿಮ್ಮ ಪ್ರಕಾರ? ಪ್ರತಿಯೊಬ್ಬರು ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಸೊ ಈ ಒಂದು ವಿಡಿಯೋನ ಎಲ್ಲಾ RCB ಫ್ಯಾನ್ಸ್ಗೆ ಶೇರ್ ಮಾಡಿ. ಈ ವಿಡಿಯೋದಲ್ಲಿ ಏನೇ ಡೌಟ್ ಇದ್ರು ಕಾಮೆಂಟ್ ಮಾಡಿ, ಆ ಕಾಮೆಂಟ್ಗೆ ಬರೋಬ್ಬರಿ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.